ಇವತ್ತು ಕಡಿವಾಣ ಹಾಕ್ತಾ ಇರೋದು ಜನಗಳ ಮಧ್ಯೆ ಇದ್ದು ಕೆಲಸ ಮಾಡ್ತಿದ್ದಾರೆ. ಇವ್ರನ್ನ ತಗೊಂಡಿರುವಂತದ್ದು ಏನಕ್ಕೆ ಅಂದ್ರೆ ಶಿಶು ಮರಣ, ತಾಯಿ ಮರಣ ನಮ್ಮ ದೇಶದಲ್ಲಿ ಇವತ್ತು ತಪ್ಪಿಸ್ಬೇಕನ್ನೋದು. ಸೊ ಅದ್ರ ಉದ್ದೇಶನ ಅಕ್ಷರಶಃ ಇವತ್ತು ಈಡೇರಿಸಿದ್ದಾರೆ ಸರ್ ಅವರು. ಎಷ್ಟು ಮಟ್ಟಿಗೆ ಕಡಿಮೆ ಆಗಿದೆ ಅಂತಂದ್ರೆ, ಏನಾದ್ರು ಇವತ್ತು ಅಲ್ಪ ಸ್ವಲ್ಪ ತಾಯಿ ಮರಣ, ಶಿಶು ಮರಣ ಆಗುತ್ತೆ ಅಂದ್ರೆ ಅದು ಕೆಲವು ನಮ್ಮಲ್ಲಿರುವಂತ ಕೆಲವು ಕೊರತೆಗಳಿಂದ ಹೊರತಾಗಿ ಆಶಾ ಕಾರ್ಯಕರ್ತೆಯರು ಅವ್ರು ಯಾವ್ದಾರು ಆಸ್ಪತ್ರೆಗಳು ಇಲ್ಲಿ ನೋಡಿಲ್ಲದ ಕಡೆಗೆ ಇವತ್ತು ಜನ ಕರ್ಕೊಂಡು ಒಂದು ಸೇವೆ ಕೊಡಿಸ್ತಾ ಇದ್ದಾರೆ ಸರ್. ಎಷ್ಟೋ ಮೂಲಭೂತ ಸೌಕರ್ಯಗಳಿಲ್ಲ, ಬಹಳ ನೋವಿನ ವಿಷಯ. ಬಟ್ ಅದನ್ನು ಸರ್ಕಾರ ಮಾಡ್ಬೇಕು. ಅದ್ರ ಮಧ್ಯೆ ನಾವು ಮೋಟಿವೇಟ್ ಮಾಡಿ ಕರ್ಕೊಂಡ್ ಬರ್ತಿದ್ವಿ ಜನಗಳು. ಎಷ್ಟು ಹಿಂದುಳಿದಂತ ಭಾಗಗಳಿದಾವೆ ಗೊತ್ತು ಜನಗಳ ಮಧ್ಯೆ. ಇವತ್ತು ಆಸ್ಪತ್ರೆಗೆ ಬರುವಂತದ್ದು ಇಲ್ಲದೆ ಇರುವಂತದ್ರಲ್ಲಿ ಕೋಟ್ಯಾಂತರ ಮಕ್ಕಳು ಮತ್ತೆ ತಾಯಿನ ಉಳಿಸಿ ಸರ್ ನಾವು. ಈಗ ಅವ್ರು ಸರ್ಕಾರ ಪಾಲಿಸಿ ಮಾಡಿದ್ದಾರೆ, 1000 ಜನಸಂಖ್ಯೆಗೆ ನಾವು ಒಬ್ರು ಇದೀವಿ, ಈಗ 2000 ಜನಸಂಖ್ಯೆಗೆ ಒಬ್ರು ಮಾಡಿ, ಇನ್ನು 20,000 ಜನ ಎಲ್ಲಿ ಹೋಗ್ಬೇಕು 40,000ದಲ್ಲಿ? ಇಷ್ಟು ಜನ ಇದನ್ನೇ ನಂಬಿದ್ದಾರೆ ಸರ್. ಎಷ್ಟೋ ಜನ ಒಂಟಿ ಹೆಣ್ಮಕ್ಳಿದ್ದಾರೆ, ಎಷ್ಟೋ ವಿಧವೆಯರಿರ್ಬೋದು, ಮನೆ ಸಮಸ್ಯೆಗಳು ನೂರಾರು ಇರ್ತಾವೆ, ಅಂತವ್ರನ್ನೇ ತಗೊಂಡಾರ ಸರ್ ಇವರು. ಅದೊಂದು ಆಸರೆ ಆಗ್ಲಿ ಅಂತ ಕೊಟ್ಟ ಮೇಲೆ ತೆಗಿತೀವಿ ಅಂತಂದ್ರೆ ಯಾವ ರೀತಿ ಕೆಲ್ಸಕ್ಕೆ ಹೋಗ್ಬೇಕು ಅವರು? ಒಂದ್ ಕಡೆಗೆ ಮುಖ್ಯಮಂತ್ರಿಗಳು 4 ತಿಂಗಳಿಂದ 10,000 ಮಾಡ್ತೀವಿ ಅಂತ ದೊಡ್ಡದಾಗಿ ಪ್ರಚಾರಗಳು ಮಾಡಿದ್ದೇ ಮಾಡಿದ್ರು, ಎಲ್ಲ ಹಾಕೊಂಡ್ಬಿಟ್ರು, ನಮ್ಮ ಫ್ಲೆಕ್ಸ್ಗಳು ಹಾಕೊಂಡ್ಬಿಟ್ರು ಸರ್, ಫೇಸ್ಬುಕ್ ಅವೆಲ್ಲ ನೋಡಿದ್ರೆ ಇನ್ನು ಇವತ್ತಿನವರೆಗೆ ಆದೇಶ ಇಲ್ಲ, ಆದೇಶ ಇಲ್ಲ. ಇವಾಗ ನಮ್ಮನ್ನ ತೆಗಿತಾರಂತೆ. ಇವತ್ತು ನೀವು 10,000 ರೂಪಾಯಿ ಕೇಳ್ತಿರಲ್ಲ, ಇವಾಗ ನಿಮ್ಮನ್ನ ತೆಗಿತೀರಂತ ಹಂಗಾಗಿದೆ ಕತೆ ನಾವು. ಸೊ ಇದು ಯಾವ ನ್ಯಾಯ? ಈ ತಳ ಹಂತದಲ್ಲಿ ಇವತ್ತು ಜನಗಳಿಗೆ ಸೌಕರ್ಯ ಕೊಡೋರು ನಾವು. ನಾವಿಲ್ಲ ಅಂದ್ರೆ ಆರೋಗ್ಯ ಸಿಬ್ಬಂದಿ ಇವತ್ತು ಡೆಲ್ಲಿ ತನಕ ಕೊಡೋ ರಿಪೋರ್ಟ್ಗಳು ನಾವು ಕೊಟ್ಟಿಲ್ಲ ಅಂದ್ರೆ ಕೊಡಕ್ಕಾಗಲ್ಲ ಸರ್. ಸೊ ಇವ್ರ ಅವಶ್ಯಕತೆ ಇದೆ ಅಂತಂದು ನೀವು ಜಿಲ್ಲಾಧಿಕಾರಿಗಳ ಮೂಲಕ ಕೂಡ ನಮ್ಮ ಅವಶ್ಯಕತೆ ಅವ್ರ ಮನವರಿಕೆ ಮಾಡಿ ನಮಗೆ ಬೇಕು ಸಿಗ್ಬೇಕಾಗಿರುವಂತ ಸವಲತ್ತುಗಳು ಅವ್ರು ಹೇಳಿದ್ದೆ ಸರ್, ನಾವೇನ್ ಎಕ್ಸ್ಟ್ರಾ ಕೇಳ್ತಿಲ್ಲ. ಅದನ್ನ ಕೊಡೋದಕ್ಕೆ ನಮ್ಮ ಮನವಿ ಪತ್ರ ದಯವಿಟ್ಟು ಕಳಿಸ್ಕೊಡ್ತೀನಿ. ಒಂದ್ ನಿಮಿಷ ಹೇಳ್ಬಿಡಿ ಸರ್. ಮನವಿ ಪತ್ರ ನಮ್ಮ.